Hello everyone, welcome to Shashi cooking and kitchen tips. ಇವತ್ತು ನಾನು video ಯಾವ್ದು ಮಾಡತ್ತೀನಂದ್ರೆ ಹೂವಿನಂಥ ಮೃದುವಾದ ಪಾಲಕ್ ಮಸಾಲೆ ಚಪಾತಿ ಮಾಡತ್ತೀನಿ. ಈ ಹಬ್ಬಕ್ಕೆ ಮುಂಜಾನೆ ನಾಷ್ಟ, ಮಧ್ಯಾಹ್ನಕ್ಕೆ ಊಟಕ್ಕೆ ಬೇಕಂದ್ರೆ ಮಾಡ್ಕೋಬೋದು ನೀವು. ಭಾರಿ ಮಸ್ತಾಗ್ಯಾವ ಅದು. ಹಂಗೆ ಬಾಯಿ ಒಳಗಿಟ್ರೆ ಅಷ್ಟು ಘಮ ಘಮ ಅಂತಾವೆ. ಮತ್ತು ಒಮ್ಮೆ ತಿನ್ನಾಕ ಕುಂತ್ರ ಕೈ ತಳಗ ಇಳ್ಸಾಕ ಮನ್ಸು ಬರೋದಿಲ್ಲ, ಅಷ್ಟು ಚಲೋ ಆಗ್ಯಾವ ನೋಡ್ರಿ. ಈಗ ಫಟಾಫಟ್ ಅಂತೇಳಿ video ಸ್ಟಾರ್ಟ್ ಮಾಡಿಬಿಡೋಣ. ಫಸ್ಟಿಗೆ ಒಂದು ಗ್ಯಾಸಿನ ಮ್ಯಾಗ ನೀರು ಕುದಿಯಾಕ ಇಟ್ಕೊಂಬಿಡ್ರಿ ಬಿಸಿ ಮಾಡಾಕ. ಆಮೇಲೆ ಪಾಲಕ್ ಸೊಪ್ಪು ಕ ದಂಟು ತೊಗೊಂಡಿದ್ದೆ ನೋಡ್ರಿ ನಾನು. ಅದ್ರೊಳಗೆ ಅರ್ಧ ತೊಗೊಂಡೀನಿ, ಭಾಳ ದೊಡ್ಡದೈತೆ ಅಂಥೇಳಿ. ಅರ್ಧನ ತಳಗಿಂದ ನಾರೆಲ್ಲ ತೆಗೆದು ಮ್ಯಾಗಿಂದ ಎಲೆ ಎಲ್ಲ ಅಷ್ಟು ತೊಗೊಂಡೋಣ. ಎಳೆ ಬೇಕು ಕಡ್ಡಿ ಇದ್ರೆ ಬೇಕಂದ್ರೆ ತೊಗೋಬೋದು ನೀವು. ನಾ ಎಲ್ಲ ಚಲೋ ತಂಗೆ ಸೋಸ್ಕೊಂಡೆ ನೋಡ್ರಿ ಇಷ್ಟು. ನೋಡ್ರಿ ಎಷ್ಟು ಚಲೋ ಐತಿ. ನಮ್ಮ ಕಡೆ ನಮ್ಮ ಊರೊಳಗಂತೂ ಫ್ರೆಶ್ ಮಾರಾಕ ಬರ್ತಾರೆ ಹಳ್ಳಿ ಸೈಡೆಲ್ಲ. ಇತ್ತಾಗ ಈ ಕಡೆ ಉತ್ತರ ಕರ್ನಾಟಕ ಸೈಡ್ ಅವಾಗ ಹೊಲದಾಗಿಂದ ಹರ್ಕೊಂಡು ಬರ್ತಾರೆ ಮಾರಾಕ ಅಂತ ಹೇಳಿ. ಎಷ್ಟು ದೊಡ್ಡ ಕಟ್ಟೈತಿ. ಆ ಕಡೆ ಬೆಳ್ ಬೆಂಗಳೂರು ಸೈಡ್ ಅಂತ ಇಷ್ಟು ಉದ್ದುದ್ದ ಇರ್ತೈತಿ ನೋಡ್ರಿ. ಇದನ್ನಿಷ್ಟು ಸ್ವಚ್ಛ ಮಾಡ್ಕೊಂಬಿಡೋಣ, ನೀರು ಹಾಕಿ ತೊಳ್ಕೊಂಬಿಡೋಣ. ಈಗ ಅದನ್ನು ನೀರೆಲ್ಲ ಬಸ್ಕೊಂಡು ಇಟ್ಕೊಂಡೆ ನಾನು. ಆಮೇಲೆ ಈಗ ನೀರು ಕುದಿಯಾಕಿಟ್ಟಿದ್ದೆ ಅಲ್ರಿ ಬಿಸಿ ಮಾಡಾಕ, ಆ ನೀರೊಳಗೆ ಈಗ ಪಾಲಕ್ ಸೊಪ್ಪು ತೊಳೆದು ಇಟ್ಕೊಂಡಿದ್ದೆಲ್ಲ ಅದ್ರಾಗ ಹಾಕೊಂಡ್ಬಿಡ್ತೇನೆ ನೋಡ್ರಿ. ಅದೊಂದು ಸ್ವಲ್ಪ ಭಾಳ ಕುದಿಯೋದೇನು ಬ್ಯಾಡ್ರಿ, ಅದ್ರೊಳಗೆ ಒಂದು ಸ್ವಲ್ಪ ಅದು ಪೂರಾ ಈ ಈ ಥರ ಮುದ್ದೆ ಆದಂಗೆ ಆದ್ರೆ ಸಾಕು ನಮಗೆ. ಬಿಸಿನೀರೊಳಗೆ ಹಾಕಿ ಒಂದು ಐದು ನಿಮಿಷ ಹತ್ತು ನಿಮಿಷ ಈ ಥರ ಚಮಚೆ ತೊಗೊಂಡು ಕೈ ಆಡ್ಸ್ಕೊಂಬಿಡ್ರಿ. ಈ ಥರ ಆಗ್ತೈತೆ ಅದು ಮುದ್ದೆ ಆದಂಗೆ ಎಲ್ಲ ಭಾಳ ಮೆತ್ತಗೆ ಆಕ್ಕೈತಿ. ಅದು ಮೆತ್ತಗಾಗಿದ್ದು ಒಂದು ಪ್ಲೇಟ್ನೊಳಗೆ ತೆಗೆದಿಟ್ಕೋರಿ ಆರಾಕ ಅಂತ ಹೇಳಿ ಸೈಡಿಗೆ. ನಿಮ್ಗೀಗ ಗೋಧಿ ಹಿಟ್ಟು ಎಷ್ಟು ಬೇಕಲ್ಲ, ನಿಮ್ಮ ಮನೆಯೊಳಗೆ ಎಷ್ಟು ಜನ ಅದಾರಲ್ಲ ಅಷ್ಟು ತಗೋರಿ. ನಮ್ಮ ಮನೆಯೊಳಗೆ ನಾವು ಹುಡುಗರು ಸ್ಕೂಲಿಗೆ ಮತ್ತು ಮನೆಯೊಳಗೆ ತಿನ್ನಾಕಂತೇಳಿ ನಾನು ಜಾಸ್ತಿ ತೊಗೊಂಡಿರ್ತೀನಿ. ಆಮೇಲೆ ಗೋಧಿ ಹಿಟ್ಟು ಎಷ್ಟು ಬೇಕಾ ನೀವು ತೊಗೊಂಡ್ಮ್ಯಾಗ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ. ಒಂದು ನಾ ಎರಡು ನಾಲ್ಕೈದರಿಂದ ಎಣ್ಣೆ ಹಾಕೋರಿ ಸ್ಪೂನ್. ಅಂದ್ರೆ ಚಪಾತಿ ಎಣ್ಣೆ ಎಷ್ಟು ಹಾಕ್ತೀರ ಅಷ್ಟು ಚಲೋ ಆಗ್ತಾವೆ. ಈಗ ಒಂದು ಸಣ್ಣದು ಮಿಕ್ಸಿ ಜಾರ್ ತೊಗೊಂಡೇನಿ ನೋಡ್ರಿ ನಾನು. ಪಾಲಕ್ ಸ್ವಲ್ಪ ಆರಾಕಿಟ್ಟಿದ್ವಲ್ಲ ಅದನ್ನು ಹಾಕೋತೇನೆ ಜಾರೊಳಗೆ. ಈಗ ಅದಕ್ಕೆ ಹವಿಸ್ಕಾಳು ಪುಡಿ ಹಾಕ್ತೇನೆ ನೋಡ್ರಿ ಒಂದು ಸ್ಪೂನ್. ಆಮ್ಯಾಗ ಮ್ಯಾಗಿ ಮಸಾಲ ಮಕ್ಕಳಿಗೆಲ್ಲ ಭಾಳ ಇಷ್ಟ ಆಕೈತಲ್ರಿ, ಟಿಫಿನ್ ಬಾಕ್ಸಿಗೆ ಚಲೋ ಆಗ್ತೈತಿ ಕಟ್ಕೊಂಡು ಹೋಗಾಕ ಮಸ್ತ್ ಘಮ ಘಮ ಅಂತಾವೆ ಮಕ್ಕಳು ಬ್ಯಾಡ ಅನ್ನೋಂಗಿಲ್ಲ ಮಾಡಿದ್ರೆ. ಒಂದು ಒಂದು ಪಾಕೆಟ್ ಐತೆ ಮ್ಯಾಗಿ ಮಸಾಲ, ಅದ್ರೊಳಗೆ ಅರ್ಧ ಹಾಕೊಂಡೇನಿ. ಮತ್ತು ಕೊತ್ತಂಬರಿ ಸೊಪ್ಪು ರೀ ಒಂದು ಸ್ವಲ್ಪ. ಈಗ ಇದನ್ನಿಷ್ಟು ಕೂಡಿ ನೀರೇನು ಹಾಕಬೇಡ್ರಿ, ಹಂಗೆ ರುಬ್ಕೊಂಬರ್ರಿ. ಅದು ಪಾಲಕ್ ಸೊಪ್ಪು ಮೊದಲು ನೀರು ಹಿಡ್ದಿರ್ತೈತಲ್ಲ, ಹಾಗಾಗಿ ನೀರು ಹಾಕೋದು ಬ್ಯಾಡ್ರಿ ಅದಕ್ಕೆ. ಈಗ ಅದು ರುಬ್ಬಿದಿಷ್ಟು ಹಿಟ್ಟು ಗೋಧಿ ಹಿಟ್ಟು ಸಾಣಸಿ ಉಪ್ಪು ಹಾಕಿ ಇಟ್ಕೊಂಡಿದ್ವಲ್ರಿ, ಅದಕ್ಕೆ ಹಾಕೊಂಡ್ಬಿಡ್ತೇನೆ ನೋಡ್ರಿ. ಈಗ ಅದನ್ನು ಮಸಾಲೆ ಎಲ್ಲ ಕೂಡೋಂಗ ಪೂರಾ ಕಲಸ್ಕೋಬೇಕ್ರಿ ಚಪಾ ಗೋಧಿ ಹಿಟ್ಟೊಳಗೆ.
ಅಂದ್ರೆ ಈಗ ನೀವು ನೀ ಕಲ್ ಚಲೋ ತಂಗ ಕಲಸ್ಕೊಳ್ಕ್ರ ಆಮೇಲೆ ನೀರು ಹಾಕಿಂದ ಅದು ಒಂದು ಸೈಡ್ ಮಸಾಲೆ ಒಂದು ಸೈಡ್ ಗೋಧಿ ಹಿಟ್ಟು ಆಗ್ಬಿಡ್ತೈತಿ. ಪ್ಲೀಸ್ ಯಾರು ಹೊಸ್ದಾಗಿ video ನೋಡಾತ್ರಿ ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಬೆಲ್ ಹಾಕೊಂಡು ಒತ್ತೋದು ಮಾತ್ರ ಮರಿಬ್ಯಾಡ್ರಿ. ಫಸ್ಟ್ ನೋಟಿಫಿಕೇಷನ್ ನಿಮ್ಗೆ ಬರ್ತೈತಿ ನಾ video ಮಾಡಿದ ಕೂಡಲೇ. ಇದೇ ಥರ ಹೊಸ ಹೊಸ ಅಡುಗೆ ಮಾಡ್ತೀನಿ ನಾನು. ಈಗ ನೀರು ನೀ ಜಾರೊಳಗೆ ಮಸಾಲೆ ಎಲ್ಲ ರುಬ್ಬಿಟ್ಕೊಂಡಿದ್ವಲ್ಲ, ನೀರು ನೀರು ಹಾಕ್ಕೊಂಡು ಗೋಧಿ ಹಿಟ್ಟು ನಾದ್ಕೊಂಡೆ ನೋಡ್ರಿ. ಇಷ್ಟು ನೋಡ್ರಿ, ಇದೇ ಥರ ನಾದ್ಕೊಬೇಕ್ರಿ. ಚಪಾತಿ ಹಿಟ್ಟು ನಾತಿರಲ್ಲ ಸೇಮ್ ಅದ, ಮಸಾಲೆ ಎಷ್ಟು ಹಾಕೊಳೋದಷ್ಟೇ ಎಕ್ಸ್ಟ್ರಾ ರೀ. ಇದಕ್ಕೆ ಭಾಳ ತೀರ ಮೆತ್ತಗೆ ನಾದ್ಬೇಡ್ರಿ, ಲಟ್ಸಾಕೆ ಬರೋದಿಲ್ಲ ಮತ್ತು ಚಲೋ ಆಗೋದಿಲ್ಲ. ಈಗ ನೆನೀತು ನೋಡ್ರಿ, ಒಂದು ಅರ್ಧ ತಾಸರ ಒಂದು ನಿಮ್ಗೆ ಟೈಮ್ ಇದ್ರೆ ಒಂದು ತಾಸು ಇಡ್ರಿ, ಇಲ್ಲಾಂದ್ರೆ ನಾ ಒಂದು ಅರ್ಧ ತಾಸು ನೆನೆಸ್ಕೊಂಡೆ. ಚಪಾತಿ ಹಿಟ್ಟು ನೆನೆಸ್ಕೋಬೇಕ್ರಿ, ಅಂದ್ರೆ ರುಚಿ ಆಗ್ತಾವೆ. ಈಗ ಅದನ್ನ ಇಷ್ಟು ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಮಿದ್ಕೊಂಬಿಡೋಣ್ರಿ ಈ ಥರ. ನೋಡ್ರಿ ಎಷ್ಟು ಸಾಫ್ಟ್ ಆಗೈತಿ ಚಪಾತಿ ಹಿಟ್ಟು. ಪಾಲಕ್ ಸೊಪ್ಪು ಹಾಕಿದ್ರಂದ್ರೂ ಮತ್ತು ಮತ್ತೊಟ್ಟು ರುಚಿಯಾಗಿರ್ತಾವೆ, ಮತ್ತೊಟ್ಟು ಹಗುರಾಗಿರ್ತಾವೆ ಚಪಾತಿ. ಮಕ್ಕಳಿಗೆ ಡಬ್ಬಿ ಕಟ್ಟಾಕ, ಆಫೀಸಿಗೆ ಕಟ್ಟಾಕ ಭಾಳ ಒಂದೇ ಥರ ಚಪಾತಿ ಸಿಂಪಲ್ ಚಪಾತಿ ಮಾಡಿ ಮಾಡಿ ಬೇಜಾರಾಗಿರ್ತೈತಿ ನಿಮಗೂ. ಈ ಥರ ಒಂದೊಂದು ದಿನ ಒಂದೊಂದು ಥರ ಮಾಡಿದ್ರೆ ನಿಮಗೂ ಮಾಡೋಕೆ ಇಂಟ್ರೆಸ್ಟ್ ಬರ್ತೈತಿ. ಈಗ ಒಣಾದ ಗೋಧಿ ಹಿಟ್ಟು ತೊಗೊಂಡೇನಿ ನೋಡ್ರಿ ನಾನು ಅದಕ್ಕೆ ಹಚ್ಚಾಕ. ನೀವು ಈ ಚಪಾತಿ ಹಿಟ್ಟು ಎಷ್ಟು ಉಳ್ಳಿ ತೊಗೋತಿರಲ್ಲ ಅಷ್ಟು ತೊಗೋಬೇಕು ತೊಗೋಬೋದು. ನಾನೀಗ ಒಂದು ದೊಡ್ಡ ಉಳ್ಳಿ ತೊಗೊಂಡೇನಿ, ಅದನ್ನು ಸ್ವಲ್ಪ ಲಟ್ಟಿಸ್ಕೊತೇನೆ ನೋಡ್ರಿ. ಅದಕ್ಕೆ ಪೂರಾ ಎಣ್ಣೆ ಹಚ್ಕೋತೇನೆ. ಆಮೇಲೆ ಅದ್ರ ತುಂಬಾ ಎಣ್ಣೆ ಹಚ್ಕೊಂಬಿಡ್ರಿ, ಒಂದು ಅರ್ಧ ಸ್ಪೂನ್ ಅಷ್ಟು ಹಾಕ್ಕೊಂಡು. ಹಿಂಗೆ ಮಾಡಿದ್ರೆ ನಾವು ಚಲೋ ತಂಗ ಪದ್ರ ಪದ್ರ ಬರ್ತಾವ್ರಿ ಚಪಾತಿ. ಇದಕ್ಕೆ ಇನ್ನೊಂದು ಸ್ವಲ್ಪ ಗೋಧಿ ಹಿಟ್ಟು ಹಾಕಿ, ಭಾಳ ಹಚ್ಚಬೇಡ್ರಿ, ಇದು ಎಷ್ಟು ಹಾಕಿರ್ತೀವಲ್ಲ ಅಷ್ಟೇ ಸ್ವಲ್ಪ ಹಚ್ಬೇಕ್ರಿ ಗೋಧಿ ಹಿಟ್ಟು. ಈಗ ಫಟಾಫಟ್ ಅಂಥೇಳಿ ಲಟ್ಟಿಸ್ಕೊಂಬಿಡ್ರಿ. ನೀವು ಚಪಾತಿ ಲಟ್ಟಿಸ್ತಾರಲ್ಲ ಸೇಮ್ ಅದೇ ರೀತಿನ ಅದು ಲಟ್ಟಿಸ್ಕೊಂಬಿಡೋದ್ರಿ. ಯಾರಿಗೆಲ್ಲ ಉತ್ತರ ಕರ್ನಾಟಕದ ಅಡುಗೆ ಮಾಡಿ ತೋರಿಸ್ಬೇಕಂತೀರಿ ಮಾಡ್ತೀನಿ ನೋಡ್ರಿ. ಈಗ ಚಪಾತಿ ಲಟ್ಟಿಸ್ಕೊಂಡಿದ್ದಾತ, ಈಗ ಬೇಯಿಸ್ಕೊಂಬಿಡೋಣ್ರಿ. ಹಂಚು ಕಾಯಾಕಿಟ್ಟಿದ್ದೆ ನಾ ಒಂದು ಸೈಡ. ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಬಿಡ್ರಿ ಫಸ್ಟಿಗೆ ತೆಳಗದಕ್ಕೆ. ಆಮೇಲೆ ಚಪಾತಿ ಹಾಕ್ಕೊಂಡು ಮ್ಯಾಗ ಒಂದು ಸ್ವಲ್ಪ ಎಣ್ಣೆ ಹಾಕೊಂಬಿಡ್ರಿ. ಫಸ್ಟಿಗೆ ಜೋರು ಇಟ್ಕೊಂಡು ಬೇಯಿಸ್ಕೊರಿ, ಆಮೇಲೆ ಸಣ್ಣ ಮಾಡ್ಕೊರಿ ಗ್ಯಾಸ್ ಫ್ಲೇಮ್. ಈಗ ಒಂದು ಸ್ವಲ್ಪ ಎಣ್ಣೆ ಹಾಕೋತೇನೆ ನೋಡ್ರಿ ಮ್ಯಾಲೆ ಒಂದು ಸ್ವಲ್ಪ. ನೋಡ್ರಿ ಎಷ್ಟು ಚಲೋ ಆಗ್ಯಾವ ಚಪಾತಿ, ಮಸ್ತ್ ಆಗ್ಯಾವ, ಹಗುರಾಗ್ಯಾವ, ಹೂವು ಆದಂಗೆ ಆಗ್ಯಾವ ರೀ ಚಪಾತಿ, ಅಷ್ಟು ಮೃದು ಆಗ್ಯಾವ. ಅದೇ ರೀತಿ ಇನ್ನೊಂದು ಚಪಾತಿ ಮಾಡಿ ಬೇಯಿಸ್ಕೋತೇನೆ ನೋಡ್ರಿ.
ನೀವೇನು ಇದನ್ನು ಮಾಡೋದು ಬೇಡ, ಹಂಗೆ ಉಬ್ಬುತ್ತಾವೆ ಚಪಾತಿ. ಆಮೇಲೆ ಲಾಸ್ಟಿಗೆ ಒಂದು ಸ್ವಲ್ಪ ಅರ್ಬಿ ತೊಗೊಂಡು ಒತ್ತಬೇಕ್ರಿ, ಅಂದ್ರೆ ಹಸಿ ಬಿಸಿ ಮಾಡಬಾರ್ದಲ್ಲ ಚಪಾತಿ, ದಂಡಿ ಎಲ್ಲ ಒಂದು ಸ್ವಲ್ಪ ಹಸಿ ಇರ್ತಾವೆ. ಹಾಗಾಗಿ ಒಂದು ಸ್ವಲ್ಪ ಅರ್ಬಿರ ನಿಮ್ಗೆ ನಿಮ್ಮ ಕಡೆ ಏನು ಇರ್ತೈತೆ ಅದನ್ನ ತೊಗೊಂಡು ಒತ್ಬೋದು ರೀ. ನೋಡ್ರಿ ಎಷ್ಟು ಪದ್ರ ಪದ್ರ ಆಗ್ಯಾವ ಚಪಾತಿ, ಎಷ್ಟು ಮೃದು ಆಗ್ಯಾವ. ಇದೇ ಥರ ನೀವು ಮಾಡ್ಕೋರಿ, ಕಮೆಂಟ್ ಮಾಡಿ ಹೇಳ್ರಿ ಹೆಂಗಾಗ್ಯಾವ ಅಂತ ಹೇಳಿ. ನೋಡ್ರಿ ನಾವು ಬಿಚ್ಚೋದು ಬೇಡ, ತಾನ ಬಿಚ್ಚಾವ ಪದ್ರ ಪದ್ರಾಗಿ. ಎಲ್ಲ ಚಪಾತಿನೂ ಇದೇ ಥರ ಮಾಡ್ಕೊಂಡೇನಿ ನೋಡ್ರಿ. ನಾನು ಚಪಾತಿಗೆ ಬೀಟ್ರೂಟ್ ಬ್ಯಾಳೆ, ಉದ್ರ ಬ್ಯಾಳೆ ಹಾಕಿ ಬೀಟ್ರೂಟ್ ಪಲ್ಯ ಮಾಡ್ಕೊಂಡಿದ್ದೆ. ನಿಮ್ಗೆ ಯಾವ ಪಲ್ಯ ಇಷ್ಟ ಅದನ್ನು ಮಾಡ್ಕೊಂಡು ತಿನ್ಬೋದು ರೀ. ನೋಡ್ರಿ ತೋರಿಸ್ತೇನೆ ಈಗ ಮೂರು ಪದ್ರ ಆಗ್ಯಾವ ಚಪಾತಿ ಅವ. ನೋಡ್ರಿ ಈ ಕಡೆದು ಒಂದು, ಈ ಕಡೆದು ಎರಡು, ಇದು ನಡುವಿನ ಮೂರು ಪದ್ರ. ಯಾರಿಗೆಲ್ಲ ಇಷ್ಟ ಆಗೈತೆ video, thank you watching for.